Hi hello friends, Ammu Milku Lifestyle Vlogsಗೆ ನಿಮ್ಗೆಲ್ರಿಗೂ ಸ್ವಾಗತ. ತುಂಬ ದಿನ ಆದಮೇಲೆ ಮತ್ತೆ ಭೇಟಿ ಆಗತ್ತೀವಿ ರೀ. ಇವತ್ತು ನಾವು ಜೋಳದ ವಡ ಹೆಂಗೆ ಮಾಡೋದಂತಂದು ನಿಮ್ಗೆಲ್ರಿಗೂ ತೋರಿಸ್ಕೊಡತ್ತೀನಿ ರೀ. ನೋಡಿರಿ, ಕೆಂಪು ಚಟ್ನಿ ಮತ್ತು ಮೊಸರು ಜೋಡಿ ಸೂಪರ್ ಕಾಂಬಿನೇಷನ್ ಇರ್ತೈತಿ ಇದು. ಆಮೇಲೆ ಈಸಿಯಾಗಿ ಮಾಡ್ಬೋದು ರೀ. ಜೋಳದ ವಡ ಮಾಡೋಕೆ ಏನೇನು ಐಟಮ್ಸ್ ಬೇಕಂತಂದು ನಿಮ್ಗೆ ತೋರಿಸ್ತೇನೆ ರೀ. ಒಂದು ಕಪ್ಪ ಜೋಳದ ಹಿಟ್ಟು ತೊಗೊಂಡೇವ್ರಿ, ಒಂದು ಕಪ್ಪ ಗೋಧಿ ಹಿಟ್ಟು, ಆಮೇಲೆ ಅರ್ಧ ಕಪ್ಪ ಕಡ್ಲೆ ಹಿಟ್ಟು, ಸ್ವಲ್ಪ ಅಜ್ವಾನ, ಆಮೇಲೆ ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಜೀರಿಗೆ, ಎರಡು ಬೆಳ್ಳುಳ್ಳಿ, ಒಂದು ಇಂಚಿನಷ್ಟು ಅಲ್ಲ ತೊಗೊಂಡೈತಿ, ಮತ್ತು ಸ್ವಲ್ಪ ಪುದೀನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ತೊಗೋರಿ, ಆಮೇಲೆ ಸ್ವಲ್ಪ ಕರಿಬೇವು ರೀ. ಈಗ ಅಷ್ಟು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಅದು ಮಿಕ್ಸಿ ಮಾಡ್ಕೊಂಡ್ಮೇಲೆ ಈಗ ಹಿಟ್ಟೆಲ್ದು ಹಾಕ್ಕೊಂಡು ಕಲಿಸ್ಕೊಳ್ಳೋಣ ರೀ. ಈಗ ನೋಡಿರಿ, ಸ್ವಲ್ಪ ಅಜ್ವಾನ ತೊಗೊಂಡೈತಿ, ಒಂದು ಸ್ಪೂನ್ ಇಷ್ಟು. ಅದನ್ನು ಸ್ವಲ್ಪ ಕೈಲೇ ತಿಕ್ಕಿ ಹಾಕೋಬೇಕ್ರಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ. ಇದಕ್ಕೀಗ ಹಿಟ್ಟು ಹಾಕೊಂಡ್ರಿ. ಒಂದು ಕಪ್ ಜೋಳದ ಹಿಟ್ಟು, ಒಂದು ಕಪ್ ಗೋಧಿ ಹಿಟ್ಟು, ಅರ್ಧ ಕಪ್ ಕಡ್ಲೆ ಹಿಟ್ಟು ಹಾಕೊಳ್ಳೋಣ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ರೀ. ಹಾಕ್ಕೊಂಡು ಇದನ್ನು ಹಂಗೆ ಒಣದ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಆಮೇಲೆ ಅದು ಪೇಸ್ಟ್ ಮಾಡಿ ಇಟ್ಟಿದ್ವಿ ಅಲ್ಲ ಮಸಾಲೆ, ಇದು ಹಾಕಿ ಕಲಸ್ಕೋಬೇಕ್ರಿ ಹಿಟ್ಟೊಳಗೆ ಹಾಕಿ. ಮೊದಲು ನೀರು ಹಾಕಬಾರ್ದು ರೀ, ಹಂಗೆ ಫಸ್ಟ್ ಅದು ಮಸಾಲೆ ಹಾಕಿ ಚೆಂದಾಗಿ ಕಲಸ್ಕೋಬೇಕ್ರಿ ಎಲ್ಲ ಹಿಟ್ಟು ಮತ್ತು ಅದು ಮಸಾಲೆ ಕೂಡು ಹಂಗೆ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೋಬೇಕ್ರಿ. ಒಮ್ಮೆ ಭಾಳಷ್ಟು ನೀರು ಹಾಕಿ ಕಲಸ್ಕೊಂಡ್ರೆ ಅಳಕಾಗ್ಬಿಡ್ತೈತಿ. ಈ ಕಡೆ ಗಟ್ಟಿನೂ ಇರಬಾರ್ದು, ಈ ಕಡೆ ಭಾಳ ಅಳಕೂ ಇರಬಾರ್ದು ಹಿಟ್ಟು. ಪುರಿ ಹಿಟ್ಟು ನಾದ್ತೇವಲ್ಲ ರೀ, ಆ ಥರ ಮೆತ್ತಗೆ ಮೆದುವಾಗಿ ನಾದ್ಬೇಕು ರೀ ಇದನ್ನು. ನೋಡಿರಿ, ನಾವು ಈ ಥರ ಮೆತ್ತಗೆ ನಾದ್ಕೊಂಡೇವಿ ಈಗ ಇದನ್ನು. ಈಗ ಒಂದು ಹದಿನೈದು ನಿಮಿಷ ಇದನ್ನು ಮುಚ್ಚಿಡೋಣ ರೀ. ಈಗ ಚಟ್ನಿ ಮಾಡೋಣ ರೀ, ಕೆಂಪು ಚಟ್ನಿ. ಅದಕ್ಕೆ ಏನೇನು ಬೇಕಂತಂದು ತೋರಿಸ್ತೇನೆ ರೀ ನಿಮ್ಗೆ. ಕೆಂಪು ಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ, ಆಮೇಲೆ ಒಂದು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಅರ್ಧ ಚಮಚ ಜೀರಿಗೆ, ಆಮೇಲೆ ಸ್ವಲ್ಪ ಬೆಲ್ಲ, ಒಂದು ಇಂಚಿನಷ್ಟು ಅಲ್ಲ ತೊಗೊಂಡೈತಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಹುಣಸೆಹಣ್ಣು ನೆನೆ ಇಟ್ಟೈತ್ರಿ. ಈಗ ಇದನ್ನು ಅಷ್ಟು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ನೋಡಿರಿ, ಫಸ್ಟ್ ಒಂದು ಸರಿ ಗ್ರೈಂಡ್ ಮಾಡ್ಕೊಳ್ಳೋಣ ರೀ. ಮಾಡ್ಕೊಂಡ್ಮೇಲೆ ಹುಣ್ಸೆಹಣ್ಣು ಸಮೇತ ನೀರು ಹಾಕೊಂಡ್ರಿ. ಇದಕ್ಕೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸಣ್ಣಗೆ ರುಬ್ಕೊಳ್ಳೋಣ ರೀ ಇದನ್ನು. ನೋಡಿರಿ, ಚಟ್ನಿ ರೆಡಿ ಆಗೈತಿ. ಈಗ ಹಿಟ್ಟು ನೆಂದೈತಿ. ಈಗ ವಡ ಮಾಡೋಣ ರೀ. ಎಣ್ಣೆ ಕಾಯಕ್ಕೆ ಇಡೋಣ ರೀ. ಈಗ ಹಿಟ್ಟನ್ನು ಸ್ವಲ್ಪ ನಾದಿ ಉಳ್ಳಿ ಮಾಡ್ಕೊಳ್ಳೋಣ ರೀ. ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ನೋಡ್ಕೊಂಡು ನಾವು ಉಳ್ಳಿ ಮಾಡ್ಕೊಳ್ಳೋಣ ರೀ. ಒಂದು ದಪ್ಪಂದು ಕವರ್ ಅಥವಾ ಹೋಳ್ಗೆ ಶೀಟ್ ಅದು ಇದ್ರೆ ಅದ್ರ ಮೇಲೆ ಮಾಡ್ಕೊಂಡ್ರೆ ಬರ್ತೈತೆ ರೀ. ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸ್ಕೊಳ್ಳೋಣ ರೀ. ನಮ್ಗೆ ಯಾವ ಸೈಜ್ ಬೇಕಲ್ಲ, ಭಾಳ ತೆಳ್ಳಗಾದ್ರೆ ಚಲೋ ಆಗೋದಿಲ್ಲ ರೀ, ಸ್ವಲ್ಪ ದಪ್ಪ ಇರ್ಬೇಕು ರೀ. ನಾವು ಪುರಿ ಲಟ್ಟಿಸ್ತೇವಲ್ಲ ರೀ, ಆ ಟೈಪ್ ಇದ್ರೆ ನಡಿತೈತಿ. ನೋಡಿರಿ, ಈ ಥರ ಲಟ್ಟಿಸ್ಕೊಂಡು ಎಣ್ಣೆ ಕಾದೈತ್ರಿ. ಈಗ ಎಣ್ಣೆ ಒಳಗೆ ಹಾಕೊಂಡ್ರಿ.
ಇದರಲ್ಲಿ.
ನೋಡಿರಿ, ಇದನ್ನು ಎರಡು ಸೈಡ ಚೆಂದಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ನೋಡಿರಿ, ಪುರಿ ಉಬ್ದಂಗೆ ಉಬ್ಬತೈತಿ. ನೀವು ಒಂದ್ಸರಿ ಟ್ರೈ ಮಾಡಿರಿ ಮನೆ ಒಳಗೆ, ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ನಿಮ್ಗೆ ಇಷ್ಟ ಆದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನೋಡಿರಿ, ಅದೇ ರೀತಿ ಎಲ್ಲ ವಡಗಳನ್ನ ಮಾಡ್ಕೊಂಡೇವಿ. ಈಗ ಟೇಸ್ಟ್ ಮಾಡಿ ನೋಡೋಂಬರ್ರಿ ಹೆಂಗಾಗಿ. ಸೂಪರ್ ಆಗೈತಿ.
ನೀವು ನೀವು ನಿಮ್ಮ ಮನ್ಯಾಗ ಮಾಡ್ಕೊಂಡು ತಿನ್ರಿ, ಟೇಸ್ಟ್ ಹೇಗಂತೇಳಿ ಲೈಕ್ ಮಾಡಿರಿ.
ನೋಡಿರಿ, ನಮ್ಮ ಇಲ್ಲೂ ಹೆಂಗೆ ತಿನ್ನತ್ತಾಳ, ಆಕಿಗೂ ಇಷ್ಟ ಆಗೈತ್ರಿ ಅದು ವಡ. ನಿಮಗೂ ಇಷ್ಟ ಆಗ್ತೈತಿ, ನೀವು ಒಂದ್ಸರಿ ಟ್ರೈ ಮಾಡಿರಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ.